ಗೌಡ್ರೆ, ಚಾ ಕುಡಸ್ತೀರಿ ಇಲ್ಲ ಒಂದೇ ಮಾತ್ ಹೇಳ್ರಿ.
ಏನಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಟೀ ಕುಡಿದು ಬಂದರೆ ಫ್ರೆಂಡ್ಸ್ ಜೊತೆ ಜಾಯ್ನ್ ಆದೆ. ನಮ್ಮ ಕಿರು ಮುಂದ್ಗಡೆ ಇಷ್ಟೊಂದು ಹುಲ್ಲು ಹಿಡ್ಕೊಂಡು ಆ ಕಡೆ ಹೋಗಿದ್ದಾನೆ. ಕುರಿಗೆ ಹುಲ್ಲು ತರಕಂತಾನೆ 5 ಕಿಲೋಮೀಟ್ರ್ ದೂರ ಬಂದ್ವಿ.
ಸೆಂಡ್ ಮಾಡಿದ್ಯಾ?
ನಮ್ಮೂರ ಸೈಡು ಹುಲ್ಲಿಲ್ಲಲ್ಲ, ಹಾಗಾಗಿ ಕೋಲ್ಕುಂಟೆ ಸೈಡ್ ಬಂದ್ವಿ. ಇಲ್ಲಿ ನಮ್ಮ ಹುಡುಗ ನೀರಲ್ಲಿ ಇಳಿದು ಕೊಯ್ತಿದ್ದ. ಸೊಂಟದವರೆಗೂ ನೀರು ಹಳ್ಳದಲ್ಲಿ. ಪ್ಯಾಂಟು ಅಂಗಿ ಬಿಚ್ಚಿ ಕುರಿಗೆ ಮೇವು ಬೇಕಂದ್ರೆ ರಿಸ್ಕ್ ತಾಣಲೇಬೇಕು.
ಸೀನಾ. ಹ್ಞೂ.
ಈ ಥರ ಮುಳ್ಳುಗಳು ಪ್ಯಾಂಟಿಗೆ ಅಂಟ್ಕೊಂಡಿರ್ತವೆ ಹುಲ್ಲು ಕೊಯ್ಯಕ್ಕೆ ಬಂದರೆ ಜಾಗದಾಗೆ.
ನೋಡಿ, ಪ್ಯಾಂಟ್ ಬಿಚ್ಚದೆಲ್ಲ ವಿಡಿಯೋ ಮಾಡಕತ್ತ ನೋಡಿ ಇಲ್ಲಿ.
ಏ, ಯಾವ ಪ್ಯಾಂಟ್ ತೆಗಿಯಲಿ? ಅಲ್ಲಿ ನೋಡಲ್ಲ, ಏನಾರು ಕಾಣುತ್ತ ಅವನು.
ಹಂಗೇನು ಬಿಚ್ಚಾಕ ಚಾಟ.
ನಮ್ಮ ರೆಡ್ಡಿ ಪ್ಯಾಂಟು ಅಂಗಿ ಬಿಚ್ಚಿ ಜಾಯ್ನ್ ಆಗೇ ಬಿಟ್ಟ ಇರ್ಫಾನ್ ಜೊತೆ. ನೋಡಿ, ನಮ್ಮ ಹುಡುಗ ಡ್ಯಾನ್ಸ್ ಮಾಡ್ತಾನೆ ಅದರಲ್ಲೇ ನಿಂತ್ಕೊಂಡು. ಇವನು ಕಾಲಿಡನ ಬೇಡನ ರೇಂಜ್ನಾಗ ಹೋಗ್ತಾನೆ ನಿನ್ನ ಸ್ಲೋ ಮೋಷನ್ನಾಗಿನ್ನು ಅವನು. ಇರ್ಫಾನ್ ಹುಲ್ಲು ಕೊಯ್ದು ಸಪ್ಲೈ ಮಾಡೋದು, ನಮ್ಮ ಪವನ ತಗೊಂಡು ದಡಕ್ಕೆ ಒಸೆಯೋದು. ಟಗರು ಕಾಳಗ ಪ್ರೇಮಿಗಳು ಇವರು. ಪವನ, ಇರ್ಫಾನು, ಕಿರಣ ಇನ್ನೂ ಆದರೆ ನಮ್ಮೂರಲ್ಲಿ ಅರುಣ ಅವರು. ಟಗರು ಕಾಳಗ ಇದೇ ತಿಂಗಳು 21ಕ್ಕಿದೆ ನಮ್ಮೂರಲ್ಲಿ, ಎರಡನೇ ಬಾರಿಗೆ ಇಟ್ಟಿದ್ದಾರೆ.
ಸೈಡ್ ಗುಳ್ಳೆ ನರಿಗಳ ಸೈಡ್. ಗಡಗಡ ಬಾರ.
ಏ, ಇದ್ರ ಮೇಲೆ ವಸ್ತ್ರ ಬರ್ತತ್ತ?
ನಾನು ಓ ಇತ್ತು ಒಂದು ರಕ್ಷ ಅಯ್ಯೋ
ಏನಾತ?
ಇವು ಕೊಯ್ತಾರ ನೀವು ನೋಡೋಣ.
ಏ, ಅದು ಯಾವುದೋ ಬಾಟ್ಲಿ ಒಂದೇ ಸತಿಗೆ ಎದ್ದಾಳ್ತು ಅದು. ನಾನೇನೋ ಹಾವು ಮಾಡಿಬಿಟ್ಟು.
ದೋನೆ.
ಹಾಂ, ಹೊಸೆ.
ಇಲ್ಲಿ ಬಾ.
ಹೊಸೆ ನಿನ್ನ ತಾಂತಿ ಬಂದು. ಜೋರು ಸಿಲಿ.
ನಾನು ನೀರಿಲ್ ಬಾ.
ಬಂದೆ.
ನೋಡಿ, ಎಲ್ಲಾರು ವಿಡಿಯೋ ಮಾಡಕತ್ತ ನಡಿ ಇಲ್ಲಿ. ಆ ಕಪ್ ನಿಂದ ವಿಡಿಯೋ ಮಾಡಕತ್ತಾನ ಅಲ್ಲಿ. ಮುಂದಕ್ಕೆ ಬಾಕೇನಪ್ಪ.
ಹುಲ್ಲು ಕೊಯ್ದದ್ದೇ ತಡ, ಮನೇಲಿಟ್ಟು ನೆಕ್ಸ್ಟ್ ಜಾಯ್ನ್ ಆದ್ವಿ.
ತೋರ್ಸ ಕಿರ. ಹಾಂ, ಹ್ಞೂ, ಅರ್ಧ ಕೆಜಿ ಐತಾ? ಎತ್ಲಿ.
ಅಲ್ಲಿ ತಗ ನೋಡಿದ್ರು ಕುಳ್ಳ ಪಾಚಿನ ಒಳ್ಳೆ ಪಾಚಿ ತಗ ನೋಡಲ್ಲಿ.
ಹಾ.
ತಡಿ, ಅಲ್ಲೇ ಹಿಡ್ಕ, ಅಲ್ಲೇ ತೂತು ಕೊಡ್ದಂತ ತಡಿ, ಆ ಕಡೆ ಕೊಡ್ದಂತ ತಡಿ ಅಲ್ಲಿ.
ಯೂ.
ನಡಿಯಪ್ಪ ಸುಮ್ಮನೆ.
ಜಂಗಲ್ ಮೇ ಮಂಗಲ್ ಮಾಡಕತ್ತಾವ ಇಲ್ಲಿ ಗಂಟ.
ಇಲ್ಲಿ ಎಲ್ಲ ಬಂದು ನಡೆಯಲಿ ಹುಡುಗ.
ಯಾವ್ದು ಇದು ಏರಿಯಾ?
ಇಲ್ಲೆಲ್ಲ ಜಂಗಲ್ನ ಮಂಗಲ್ ಮಾಡಿದೆ ನಡಿ ನಾನಲ್ಲಿ.
ಓ ತಡ್ಕೊಳ್ರ ಮುಚ್ಚಿ ಅಂದ್ಲೇ ಹಂಗೆ ಓಡೋದ್ರೆ.
ಮರಳು ನೋಡ್ಗುರು ಯಾವ ಥರ ಇದೆ, ಸಾಲ್ಟ್ ಸಾಲ್ಟ್ ಥರ ಇದೆ.
ಏ ಬಲೆ ಅದಾವ ಹುಡುಗ.
ಹೆಂಗಿದೆ ಪ್ಲೇಸ್?
ಬಲೆ ಯಾವ್ದ್ರ ಕಡ್ತಿಲ್ಲ.
ಆಯ್ತು, ಗಾಣ ಐತಾ? ಹ್ಞೂ, ತಾಮನಿ
ಭಾಳ.
ಗೊತ್ತಾ ಸೀನು ಮುಚ್ಚಿ.
ಅಲ್ಲಿ ಬರ್ತೈತೆ ನೋಡೋದು.
ನೋಡಿ ಫ್ರೆಂಡ್ಸ್, ಪ್ಲೇಸ್ ಹೆಂಗಿದೆ ಈವ್ನಿಂಗ್ ಟೈಮು.
ಇದು ಅಂತೂ ಇದು ಫೋಟೋಗ್ರಾಫರ್ ಮುಸ್ತಾಫ ಫಿಕ್ಸ್ ಇದು.
ಸಂಜೆ ಟೈಮ್ ಇಲ್ಲಿ ಕಾಡ್ಬೇಕು ಅವರು ಬರೀ ಮಳೆ ಒಳಗೆ ಇರ್ತಿದ್ದಾರೆ.
ಪಕ್ಷಿಗಳು, ಸೂರ್ಯ ಮುಳುಗ್ತಾ ಇರೋದು, ನಮ್ಮ ಫ್ರೆಂಡ್ಸ್ ಮೀನು ಹಿಡಿತಾ ಇರೋದು, ಲೊಕೇಶನ್ ಸಖತ್ತಾಗಿದೆ.
ಇಲ್ಲೇ ಹಾಕ್ಬಿಟ್ಟಿದ್ದಾರೆ ಅವರು.
ಮೀನು ಒಂದೇ ಒಂದು ಬಿದ್ದಿತ್ತು, ಅದನ್ನೇ ಬೇರೆಯವ್ರಿಗೆ ಕೊಟ್ಟು ನೈಟು ಚಿಕನ್ ಪಾರ್ಟಿ ಮಾಡಿದ್ವಿ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಚಿಕನ್ ಮಾಡೋಕೆ ಆರ್ಡ್ರ್ ಕೊಟ್ಟು ಬಂದರೆ ಅವ್ರು ಅದರಲ್ಲೇ ಒಂದು ಕಾಲು ಕೆ ಜಿಯಷ್ಟು ಚಿಕನ್ ತಗೊಂಡಿದ್ರು ಪೀಸು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.